Bigg Boss ಮನೆಯಲ್ಲಿ ಪ್ರತಾಪ್ಗೆ ಮೋಸ ಆಯಿತು ಎಂದು ಎಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಈ ಒಂದು ಎಲ್ಲ ಪ್ರಶ್ನೆಗಳಿಗೂ ಕೂಡ ಸುದೀಪ್ ಅವರು ವೀಕೆಂಡ್ನಲ್ಲಿ ಬಂದು ಇದಕ್ಕೆ ನ್ಯಾಯವನ್ನ ಒದಗಿಸ್ಕೊಡ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಇವತ್ತು ಸುದೀಪ್ ಬಂದು ಏನ್ ಮಾಡಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ದೇ ಪ್ರತಾಪ್. ಇವತ್ತು ಅವರಿಗೆ ಅನ್ಯಾಯ ಆಗಿದೆ ಅನ್ನೋ ಮಾತು ಇದೀಗ ಬಿಗ್ ಬಾಸ್ನ ಎಲ್ಲ ಪ್ರೇಕ್ಷಕರು ಕೂಡ ಇದೀಗ ಬಿಗ್ ಬಾಸ್ ಮೇಲೆ ಕೆಲವೊಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಟ್ಯಾಲೆಂಟ್ ಹಾಗೆ ಚಾತುರ್ಯದಿಂದ ಹಾಡುವಂತಹ ಶಕ್ತಿಶಾಲಿ ಅಂದ್ರೆ ಅದು ಪ್ರತಾಪ್ ಅಂತಾನೆ ಹೇಳ್ಬಹುದು. ಯಾರ ಹತ್ರನೂ ಕೂಡ ಅಗ್ರೆಸಿವ್ ಆಗಿ ನಡ್ಕೊಳ್ಳಲ್ಲ. ಅವರ ಟ್ಯಾಲೆಂಟ್ ಅನ್ನ ಉಪಯೋಗಿಸಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಚಾತುರ್ಯವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಬಿಗ್ ಬಾಸ್ ಒಂದು ಟಾಸ್ಕ್ ಫಿನಾಲೆ ನಿರ್ಣಾಯಕ ಟಾಸ್ಕ್ ಅನ್ನ ಕೊಡ್ತಾರೆ. ಆ ಒಂದು ನಿರ್ಣಾಯಕ ಟಾಸ್ಕ್ ನಲ್ಲಿ ಅತಿ ಹೆಚ್ಚು ಅಂಕವನ್ನ ಯಾರು ಪಡಿತಾರೆ ಅವರು ನೇರವಾಗಿ ಫಿನಾಲೆಗೆ ಆಯ್ಕೆ ಆಗ್ತಾರೆ ಎಂಬ ಪ್ರಶ್ನೆಯನ್ನ ಬಿಗ್ ಬಾಸ್ ಮುಂದಿಡುತ್ತೆ. ಇದನ್ನ ಮುಂದಿಟ್ಟುಕೊಂಡು ಬಿಗ್ ಬಾಸ್ ಇದೀಗ ಅತಿ ಹೆಚ್ಚು ಅಂಕವನ್ನ ಗಳಿಸಿದ್ದು ಪ್ರತಾಪ್ ಅವರು. 420 ಅಂಕವನ್ನ ಪ್ರಥಮ ಬಾರಿಗೆ ಪಡೆದಂತಹ ಪ್ರತಾಪ್, ಎರಡನೇ ಸ್ಥಾನದಲ್ಲಿ ಸಂಗೀತ, ಮೂರನೇ ಸ್ಥಾನದಲ್ಲಿ ನಮ್ರತಾ ಇದ್ರು ಕೂಡ ನಮ್ರತಾ ಹಾಗೂ ಮೂರನೇ ಸ್ಥಾನದಲ್ಲಿರುವಂತಹ ನಮ್ರತಾ ಹಾಗೆ ಎರಡನೇ ಸ್ಥಾನದಲ್ಲಿರುವ ಸಂಗೀತ ಹಾಗೆ ಮೊದಲ ಸ್ಥಾನದಲ್ಲಿರುವ ಪ್ರತಾಪ್ ಇವರಿಗಿಂತಲೂ ಪ್ರತಾಪ್ ಅತಿ ಹೆಚ್ಚು ಅಂಕವನ್ನ ಪಡೆದಿದ್ರು. ಆದರೆ ಪ್ರತಾಪ್ಗೆ ಫಿನಾಲೆ ಟಿಕೆಟ್ ಸಿಗದೆ ಸಂಗೀತ ಕೈಗೆ ಫಿನಾಲೆ ಟಿಕೆಟ್ ಸಿಕ್ಕಿದ್ದು ಎಷ್ಟು ಸರಿ ಎಂಬುದನ್ನ ಅಭಿಮಾನಿಗಳು ಪ್ರಶ್ನೆಯನ್ನ ಹಾಕಿದ್ದಾರೆ. ಇದನ್ನ ಬೇಸರವನ್ನ ಹೊರಹಾಕಿದ ಪ್ರತಾಪ್ ಮೌನವಾಗಿ ಸೈಲೆಂಟ್ ಆಗಿ ಕೂತಾ ಇದ್ದಾರೆ. ಇಂತಹ ಒಂದು ಸನ್ನಿವೇಶ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದ್ದು ನಿಜಕ್ಕೂ ಅಭಿಮಾನಿಗಳು ಬಿಗ್ ಬಾಸ್ ನಿಜಕ್ಕೂ ಮೋಸ ಮಾಡುತ್ತಿದ್ದಾರೆ ಎನ್ನುವ ಪ್ರಶ್ನೆಯನ್ನ ಕೂಡ ಹೊರಹಾಕಿದ್ದಾರೆ. ಇದು ಸುದೀಪ್ ವೀಕೆಂಡ್ ಕಾರ್ಯಕ್ರಮದಲ್ಲಿ ಬಂದು ನ್ಯಾಯವನ್ನ ಒದಗಿಸಿಕೊಡ್ತಾರೆ ಎಂಬ ಪ್ರಶ್ನೆಯನ್ನ ಕೂಡ ಹಾಕಿದರು. ಅದೇ ಸಂದರ್ಭದಲ್ಲಿ ಸುದೀಪ್ ಅವರು ಬಂದು ವೀಕೆಂಡ್ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಇದೇ ಸಂದರ್ಭದಲ್ಲಿ ಸಂಗೀತ ಕೈಯಲ್ಲಿದ್ದಂತಹ ಫಿನಾಲೆ ಟಿಕೆಟ್ ಅನ್ನ ಪ್ರತಾಪ್ ಕೈಗೆ ಕೊಡಿಸಿದ್ದಾರೆ ಎಂಬುದು ಮೂಲ ಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. Thank you.